ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಮತ್ತೆ ಡಿಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿರ್ತೀರಿ ಅಂದ್ಕೊಳ್ತೀನಿ. ಇವತ್ತು ಕೂಡ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ, ಅವುಗಳ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ಟೂ ಫಿಫ್ಟಿ ನೈನ್ ಪಾಯಿಂಟ್ಸ್ ಅಥವಾ one point zero four percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ಚೆನ್ನಾಗೇ ಇತ್ತು, ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಪಾಸಿಟಿವ್ ಇತ್ತು. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಇತ್ತು ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗ್ಬೋದು ಅಂತ. ಅದೇ ರೀತಿ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ, ಡೌನ್ ಫಾಲ್ ಕಂಡು ಬಂತು. ಆಮೇಲೆ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಾ ಬಂತು. ಬಟ್ ಹನ್ನೊಂದು ಗಂಟೆ ನಂತರ ನೋಡಬಹುದು ಯಾವ ರೀತಿ ಡೌನ್ ಆಯ್ತು ಅಂತ. ಎಲ್ಲೂ ಬೌನ್ಸ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನೇ ತೋರಿಸಲಿಲ್ಲ. ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದು one point zero four percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಎಂಟುನೂರ ಅರವತ್ತೇಳು ಪಾಯಿಂಟ್ಸ್ ಅಥವಾ one point zero six percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಕಡೆ ಡಿಸೆಂಟ್ ಡೌನ್ ಫಾಲ್ ಬಂತು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ ನೋಡಬಹುದು one point eight four percent down fall ಇದೆ. ನಿನ್ನೆ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ನಿಯರ್ಲಿ ಟೂ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ one point one nine percent down ಇದೆ. Nifty two hundred one point two six percent down ಇದೆ. ಹಾಗೆ Nifty five hundred one point two three percent down ಇದೆ. ಅಂದ್ರೆ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಒನ್ ಪರ್ಸೆಂಟ್ ಗಿಂತ ಮೇಲೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ ನೋಡಬಹುದು ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. Mid cap hundred one point six two percent down ಇದೆ. Mid cap one fifty one point five six percent down ಇದೆ. ಇಲ್ಲೂ ಕೂಡ ಒಂದೂವರೆ ಪರ್ಸೆಂಟ್ ಅಥವಾ ಅಬೋವ್ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point nine four percent down ಇದೆ. Small cap fifty zero point nine nine percent down ಇದೆ. Small cap two fifty zero point nine percent down ಇದೆ. ಅಂದ್ರೆ compare to mid cap and large cap, small cap ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಬಂದಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ below one percent down performance ನೋಡ್ಲಿಕ್ಕೆ ಸಿಕ್ಕಿದೆ ಸ್ಮಾಲ್ ಕ್ಯಾಪ್ ಅಲ್ಲಿ. ಲಾರ್ಜ್ ಕ್ಯಾಪ್ ಅಲ್ಲಿ ಅಬೋವ್ ಒನ್ ಪರ್ಸೆಂಟ್ ಇದೆ, ಸ್ಮಾಲ್ ಕ್ಯಾಪ್ ಅಲ್ಲಿ ಬಿಲೋ ಒನ್ ಪರ್ಸೆಂಟ್ ಇದೆ. ಇನ್ನು ಮಿಡ್ ಕ್ಯಾಪ್ ಅಲ್ಲಿ ಅಬೋವ್ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು one point zero seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಮತ್ತೊಮ್ಮೆ ಡೀಸೆಂಟ್ ಡೌನ್ ಫಾಲ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇದರ ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ nearly one percent down fall ಇದೆ. Financial services one point one eight percent down fall ಇದೆ. More than one percent down ಅಲ್ಲಿ ಫೈನಾನ್ಷಿಯಲ್ ಸರ್ವಿಸಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Nifty auto two point one seven percent down fall ಇದೆ. ಇಲ್ಲೂ ಕೂಡ more than two percent down fall ಕಂಡು ಬಂದಿದೆ. ಎಫ್ ಎಂ ಸಿ ಜಿ ಕೂಡ ಡೌನ್ ಆಗಿದೆ ಇವತ್ತು, one point three two percent down ಇದೆ. ಇದರಲ್ಲಿ I T ಕಡಿಮೆ ಪ್ರಮಾಣದ ಡೌನ್ ಫಾಲ್ ಕಂಡಿದೆ. ಯಾಕಂದ್ರೆ ನಿನ್ನೆ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಕಂಡು ಬಂದಿತ್ತು ಇಲ್ಲಿ. ಇವತ್ತು ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. Media more than one percent down ಇದೆ. ಮೆಟಲ್ ಕೂಡ nearly zero point six percent down ಇದೆ. Pharma one point three one percent down ಇದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ zero point nine three percent down ಇದೆ. Private banks one point zero three percent down ಇದೆ. Realty one point one percent down ಇದೆ. Health care one point four one percent down ಇದೆ. Consumer durables zero point eight three percent down ಇದೆ. Oil and gas zero point seven nine percent down ಇದೆ. ಓವರ್ ಆಲ್ ಇವತ್ತು ಯಾವ ಸೆಕ್ಟರ್ ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿಲ್ಲ. ಇದ್ರಲ್ಲಿ I T sector ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಹಾಗಾದ್ರೆ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣಗಳಿದೆಯಾ ಅಂತ ನಾವು ನೋಡೋದಾದ್ರೆ, ಮೊದಲಿಗೆ ನಾವು ಗ್ಲೋಬಲ್ ಮಾರ್ಕೆಟ್ಸ್ ಅನ್ನ ನೋಡೋಣ, ಯಾವ ರೀತಿ ಇದೆ ಗ್ಲೋಬಲ್ ಕ್ಯೂಸ್ ಅಂತ. ಯುರೋಪಿಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಎಲ್ಲೂ ಏನಂತ ಡೌನ್ ಫಾಲ್ ಇಲ್ಲ ನೋಡಬಹುದು. ಎಲ್ಲಾನು ಕೂಡ ಗ್ರೀನ್ ಅಲ್ಲೇ ಟ್ರೇಡ್ ಆಗ್ತಿದೆ. ಬಟ್ ದೊಡ್ಡ ಮಟ್ಟದ ಗ್ರೀನ್ ಪರ್ಫಾರ್ಮೆನ್ಸ್ ಏನಲ್ಲ, zero point one five, zero point four, zero point three ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಿದೆ. ಕೆಲವು ಮಾತ್ರ ಒಂದೂವರೆ, ಒನ್ ಪರ್ಸೆಂಟ್ ಈ ರೀತಿ ಇದೆ. ಹಾಗೆ ಕೆಲವು ರೆಡ್ ಅಲ್ಲೂ ಕೂಡ ಟ್ರೇಡ್ ಆಗ್ತಿದೆ. ಬಟ್ ಗ್ಲೋಬಲ್ ಕ್ಯೂಸ್ ನೋಡಿದ್ರೆ ಖಂಡಿತ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಎಲ್ಲೂ ಕೂಡ ದೊಡ್ಡ ಡೌನ್ ಫಾಲ್ ಕೂಡ ಇಲ್ಲ ಅಥವಾ ದೊಡ್ಡ ಮಟ್ಟದ ರ್ಯಾಲಿ ಕೂಡ ಇಲ್ಲ. ಈ ರೀತಿಯ ಪರ್ಫಾರ್ಮೆನ್ಸ್ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ನಮ್ಮ ಮಾರ್ಕೆಟ್ ಮಾತ್ರ ಯಾಕೆ ಈ ರೀತಿ ಡೌನ್ ಆಯ್ತು ಇವತ್ತು? ಈ ವಿಚಾರಕ್ಕೆ ನಾವು ಬರೋದ್ರೆ ಬಹುಶಃ ಇಲ್ಲಿ ರೀಸನ್ ಒಂದೇ, ಎಸ್ಪೆಷಲಿ ಆಪರೇಷನ್ ಸಿಂಧೂರ್ ಪಾಸ್ ಆದ್ಮೇಲೆ ಒಂದ್ ಒಳ್ಳೆ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಆ ರ್ಯಾಲಿಯ ನಂತರ ಬರ್ತಿರುವಂತ ಮೇಜರ್ ಡೌನ್ ಫಾಲ್ ಅಂತ ಹೇಳ್ಬೋದು ಇವತ್ತಿಂದ. ನೆಕ್ಸ್ಟ್ ಡೇ ಕೂಡ ಸ್ವಲ್ಪ ಡೌನ್ ಆಯ್ತು, ಇವತ್ತು ಕೂಡ more than one percent down fall ಆಗಿದೆ. ಅಂದ್ರೆ ಇದು ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ಕಾರಣ ಆಗಿದೆ. ಯಾಕಂದ್ರೆ ರೀಸೆಂಟ್ ಆಗಿ ಬಂದಂತ ರ್ಯಾಲಿ ನೋಡಿದ್ಮೇಲೆ ಒಂದಷ್ಟು ಇನ್ವೆಸ್ಟರ್ಸ್ ಅಬ್ವಿಯಸ್ಲಿ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡ್ತಾರೆ, ಎಸ್ಪೆಷಲಿ ಟ್ರೇಡರ್ಸ್ ಅಂತ ಹೇಳ್ಬೇಕು, ಅವ್ರನ್ನ ಇನ್ವೆಸ್ಟರ್ಸ್ ಅಂತ ಅಲ್ಲ. ಒಳ್ಳೆ ರ್ಯಾಲಿಯ ನಂತರ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಯೂಶುವಲಿ ಕಂಡು ಬರುತ್ತೆ. ಇವಾಗ ಅಂತ ಏನಲ್ಲ, ಯಾವಾಗ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಒಳ್ಳೆ ರ್ಯಾಲಿಯ ನಂತರ ಒಂದಷ್ಟು ಕರೆಕ್ಷನ್ ಆಗುತ್ತೆ. ಅದೇ ರೀತಿ ಕರೆಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಜೊತೆಗೆ ನಿನ್ನೆ ಏನ್ ನ್ಯೂಸ್ ಬಂದಿತ್ತು ಯು ಎಸ್ ಕ್ರೆಡಿಟ್ ರೇಟಿಂಗ್ ಗೆ ಸಂಬಂಧಪಟ್ಟಂತೆ, ಅದು ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿದೆ. ನಿನ್ನೆ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡು ಬರ್ಲಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಬಟ್ ಇವತ್ತು ಒಂದಷ್ಟು ಇಂಪ್ಯಾಕ್ಟ್ ಮಾಡಿರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಒಂದಷ್ಟು ಪ್ರೆಷರ್ ಅಂತೂ ಕ್ರಿಯೇಟ್ ಆಗುತ್ತೆ. ಜೊತೆಗೆ ನಾವು ನಿನ್ನೆ ನೋಡಿದ್ವಲ್ಲ, ಟ್ರೆಜರಿ ಈಲ್ಡ್ ಕೂಡ ಜಾಸ್ತಿ ಆಗಿತ್ತು. ನಂತರ ಇವತ್ತು ಜಪಾನ್ ಬಾಂಡ್ ಈಲ್ಡ್ ಕೂಡ ಆಕ್ಚುಲಿ ಡೌನ್ ಆಗಿದೆ. ಅಂದ್ರೆ ಫಿಸ್ಕಲ್ ಕಂಡೀಷನ್ ಬಗ್ಗೆ ಒಂದಷ್ಟು ಅನ್ಸರ್ಟನಿಟಿಯನ್ನ ತೋರಿಸ್ತಿದೆ ಅಂತ ಹೇಳ್ತಿದ್ದಾರೆ ಎಕ್ಸ್ಪರ್ಟ್ಸ್ ಇದ್ರ ಬಗ್ಗೆ. ಜೊತೆಗೆ ಇಲ್ಲಿ ಡಾಲರ್ ಎದುರುಗಡೆ ರುಪಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಆಕ್ಚುಲಿ ಡಾಲರ್ ಸ್ಟ್ರಾಂಗ್ ಆಗಿದೆ ಕೂಡ, ರುಪಿ ವೀಕ್ನೆಸ್ ಕೂಡ ಮಾರ್ಕೆಟ್ಗೆ ಏನು ಒಳ್ಳೆ ಸುದ್ದಿ ಅಲ್ಲ. ಇವತ್ತು ಯಾವ್ದೋ ಒಂದು ಪರ್ಟಿಕ್ಯುಲರ್ ರೀಸನ್ ಅಂತ ಇಲ್ಲ, ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಆದ್ರೆ ಇನ್ನೊಂದಷ್ಟು Moody's U S credit rating down grade, ನಂತರ ರುಪಿ ವೀಕ್ನೆಸ್, ಜೊತೆಗೆ India U S trade deal ಬಗ್ಗೆ ಯಾವ್ದಾದ್ರು ನ್ಯೂಸ್ಗಳು ಬರ್ತಾವ ಅಂತ ವೇಟ್ ಮಾಡ್ತಿದೆ ಮಾರ್ಕೆಟ್, ಅದ್ರ ಬಗ್ಗೆ ಕೂಡ ಯಾವುದೇ ರೀತಿ ಅಪ್ಡೇಟ್ ಇಲ್ಲ ಇಲ್ಲಿವರೆಗೂ. ಇವೆಲ್ಲವೂ ಕೂಡ ಕಲೆಕ್ಟಿವ್ ಆಗಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರುವಂತ ಚಾನ್ಸಸ್ ಇದೆ. ಯಾವುದೋ ಒಂದು ಪರ್ಟಿಕ್ಯುಲರ್ ಸುದ್ದಿ ಇವತ್ತೇನಿಲ್ಲ ಮಾರ್ಕೆಟ್ ನ ಡೌನ್ ಫಾಲ್ಗೆ. ಹಾಗೆ ನಾವು ಕ್ರೂಡ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕ್ರೂಡ್ ಅಲ್ಲಿ ಏನಂತ ಇಂಪ್ಯಾಕ್ಟ್ ಮಾಡುವಂತ ಪರ್ಫಾರ್ಮೆನ್ಸ್ ಏನಿಲ್ಲ. ನಾವು ಭಾನುವಾರದ ವಿಡಿಯೋದಲ್ಲೂ ಕೂಡ ನೋಡಿದ್ವಿ, ಸಿಕ್ಸ್ಟಿ ಫೈವ್ ರೇಂಜ್ ಅಲ್ಲೇ ಇತ್ತು. ಇವಾಗಲೂ ಕೂಡ ನೋಡಬಹುದು, ಸಿಕ್ಸ್ಟಿ ಫೈವ್ ರೇಂಜ್ ಅಲ್ಲೇ ಇದೆ. ಇವತ್ತು zero point two four percent decline ಆಗಿದೆ ಕ್ರೂಡ್. ಕ್ರೂಡ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಅಲ್ಲೇನಂತ ಬಿಗ್ ನೆಗೆಟಿವ್ ಆಗ್ಲಿ ಪಾಸಿಟಿವ್ ಆಗ್ಲಿ ಇಲ್ಲ. ಇದು ಕೂಡ ಅಷ್ಟೇನು ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಲ್ಲ. ಸೊ ಮೇಜರ್ ಆಗಿ ಸ್ವಲ್ಪ ಅನ್ಸರ್ಟನಿಟೀಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕ್ರೆಡಿಟ್ ರೇಟಿಂಗ್ ಡೌನ್ ಗ್ರೇಡ್ ಮಾಡಿದ್ದು, ಟ್ರೇಡ್ ಡೀಲ್ ಟಾಕ್ಸ್ ಏನು ಪ್ರೋಗ್ರೆಸ್ ಆಗದೆ ಇರೋದು, ಹಾಗೆ ಇತ್ತೀಚಿನ ರ್ಯಾಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಾರಣ ಆಗ್ತಾ ಇರೋದು. ಇವುಗಳನ್ನು ಹೊರತುಪಡಿಸಿದ್ರಂತ ಮೇಜರ್ ಇದೊಂದೇ ಕಾರಣ ಅನ್ನೋ ತರದ ಕಾರಣ ಖಂಡಿತ ಇವತ್ತಿನ ಮಾರ್ಕೆಟ್ ಡೌನ್ ಫಾಲ್ಗೆ ಇಲ್ಲ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಇವತ್ತು ಡಿಫೆನ್ಸ್ ಷೇರುಗಳಲ್ಲಿ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಮೆಜಾರಿಟಿ ಷೇರುಗಳು ಇವತ್ತು ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು. Cochin Shipyard, Idea Forge, R S C defence stocks fall up to seven percent as post Sindoor rally unwinds. ಇದು ಅಷ್ಟೇ ನಾರ್ಮಲ್ ಪರ್ಫಾರ್ಮೆನ್ಸ್. ಯಾಕೆಂತಂದ್ರೆ ಒಂದು ಒಳ್ಳೆ ರ್ಯಾಲಿಯ ನಂತರ ಎಲ್ಲ ಒಂದ್ ಕಡೆ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಕಂಟಿನ್ಯೂಸ್ ಒನ್ ಸೈಡೆಡ್ ರ್ಯಾಲಿ ಯಾವತ್ತು ನೋಡ್ಲಿಕ್ಕೆ ಸಿಗೋದಿಲ್ಲ. ಅದೇ ರೀತಿಯ ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ಬಿ ಡಿ ಎಲ್ ನೋಡಬಹುದು, one point seven percent down ಆಗಿದೆ. ಪಿ ಎಲ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನಿನ್ನೆ ರಿಸಲ್ಟ್ ಬಂದಿತ್ತು, ರಿಸಲ್ಟ್ ಚೆನ್ನಾಗಿತ್ತು, ಕ್ಲೋಸಿಂಗ್ ಪಾಸಿಟಿವ್ ಅಲ್ಲೇ ಇದೆ ನೋಡಬಹುದು stock. Bharat Forge two percent down ಆಗಿದೆ. ಕೊಚಿನ್ ಶಿಪ್ ಯಾರ್ಡ್ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು, ಹಾಗಾಗಿ ಎಂಟು ಪರ್ಸೆಂಟ್ ಡಿಕ್ಲೈನ್ ಆಗಿದೆ ಇವತ್ತು. ಡೇಟಾ ಪ್ಯಾಟರ್ನ್ಸ್ ಅಲ್ಲಿ ಫೈವ್ ಪರ್ಸೆಂಟ್ ಡೌನ್ ಫಾಲ್ ಇದೆ. ರಿಸಲ್ಟ್ ಕೂಡ ಚೆನ್ನಾಗಿತ್ತು, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಕರೆಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಡಿ ಎಸ್ ಎಕ್ಸ್ ಸಿಸ್ಟಮ್ಸ್ ನಾಲ್ಕೂವರೆ ಪರ್ಸೆಂಟ್ ಡೌನ್ ಆಗಿದೆ. Garden Reach three point six nine percent down ಇದೆ. ಎಚ್ ಎಲ್ ಕೂಡ more than three percent down ಆಗಿದೆ. ಐಡಿಯಾ ಫೋರ್ಜ್ ಐದೂವರೆ ಪರ್ಸೆಂಟ್ ಡೌನ್ ಆಗಿದೆ. ಮಜಗಾಂವ್ ಡಾಕ್ ಎರಡು ಪರ್ಸೆಂಟ್ ಡೌನ್ ಇದೆ. ಮೆಜಾರಿಟಿ ಶೇರ್ಗಳು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಸೋಲಾರ್ ಇಂಡಸ್ಟ್ರೀಸ್ ಕೂಡ one point three percent down ಆಗಿದೆ. ಇವತ್ತು ರಿಸಲ್ಟ್ ಕೂಡ ಇದೆ. ರಿಸಲ್ಟ್ ಬಹುಶಃ ಇನ್ನೂ ಬಂದಿಲ್ಲ ಅನ್ಕೊಳ್ತೀನಿ. ನೋಡೋಣ ರಿಸಲ್ಟ್ ಹೇಗಿರುತ್ತೆ ಅಂತ ಸೋಲಾರ್ ಇಂಡಸ್ಟ್ರೀಸ್. ಡಿಫೆನ್ಸ್ ಶೇರ್ಗಳಲ್ಲಿ ಇವತ್ತು ಡಿಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಆಫ್ಟರ್ ರ್ಯಾಲಿ. ಮೆಜಾರಿಟಿ ಶೇರುಗಳು, ಎಸ್ಪೆಷಲಿ ಶಿಪ್ ಬಿಲ್ಡಿಂಗ್ ಕಂಪನೀಸ್ ಅಂತೂ ನಲ್ವತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದ್ದು. ಹಾಗಾಗಿ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಯೂಶುವಲಿ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಇವತ್ತು ಬಂದಿದೆ ಅಷ್ಟೇ. ನಂತರ ಪ್ರೋಟೀನ್ ಈಗವ್ ಇವತ್ತು ಕೂಡ ತರ್ಟೀನ್ ಪರ್ಸೆಂಟ್ ಡಿಕ್ಲೈನ್ ಆಗಿದೆ ಸ್ಟಾಕ್. ನಿನ್ನೆ ಟ್ವೆಂಟಿ ಪರ್ಸೆಂಟ್ ಸ್ಟಾಕ್ ಡೌನ್ ಆಗಿತ್ತು, ಇವತ್ತು ತರ್ಟೀನ್ ಪರ್ಸೆಂಟ್ ಡೌನ್ ಆಗಿ ಜಸ್ಟ್ ಟೂ ಡೇಸ್ ಅಲ್ಲಿ more than thirty percent stock correction ಆಗಿದೆ. ನಿನ್ನೆ ಈಗಾಗಲೇ ಕಾರಣವನ್ನು ತಿಳಿಸ್ಕೊಟ್ಟಿದ್ದೀನಿ. ಪಾಯಿಂಟ್ ಟೂ ಪಾಯಿಂಟ್ ಓ ನಲ್ಲಿ ಕಂಪನಿಗೆ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಮುಂದಿನ ದಿನಗಳ ನಂಬರ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದ್ರ ಮೇಲೆ ಸ್ಟಾಕ್ ಅಲ್ಲಿ ಭರ್ಜರಿ ಸೆಲ್ ಆಫ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡಿದ್ದೆ ಕೂಡ. ನಂತರ IndusInd ಬ್ಯಾಂಕ್ ನ ಕ್ರೈಸಿಸ್ ಮುಗಿಯೋ ಲಕ್ಷಣ ಕಾಣ್ತಾ ಇಲ್ಲ. ನೋಡಬಹುದು, IndusInd Bank shares in focus as six officials face insider trading probe. ಕಂಪನಿಯ ಆರು ಜನ ಅಫಿಷಿಯಲ್ಸ್ ಮೇಲೆ ಇನ್ಸೈಡರ್ ಟ್ರೇಡಿಂಗ್ ನ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದೆ ಸೆಬಿ. ಈ ಸುದ್ದಿಯ ಕಾರಣಕ್ಕಾಗಿ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ನಾರ್ಮಲ್ ಪರ್ಫಾರ್ಮೆನ್ಸ್ ಬಂದಿದೆ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಅಂತ ದೊಡ್ಡ ರಿಯಾಕ್ಷನ್ ಏನಿಲ್ಲ. ಬಟ್ ಯಾಕೋ ಈ ಸಮಸ್ಯೆ ದೊಡ್ಡದಾಗೋ ತರ ಕಾಣ್ತಾ ಇದೆ IndusInd ಬ್ಯಾಂಕ್ ಅಲ್ಲಿ ಆಸ್ ಆಫ್ now developments ಅನ್ನ ನೋಡಿದ್ರೆ. ನೋಡೋಣ. ಬಟ್ ಒಂದು ದೊಡ್ಡ ಗ್ರೂಪ್ ನ ಕಂಪನಿ ಸಕ್ಸಸ್ಫುಲ್ ಆಗಿ ಮೇ ಬಿ ಮ್ಯಾನೇಜ್ ಮಾಡಬಹುದು ಸಮಸ್ಯೆಗಳನ್ನ. ಬಟ್ ಏನೇಂದ್ರು ಇನ್ವೆಸ್ಟರ್ಸ್ ನಂಬಿಕೆನ ಮುರಿದಂಗಾಗಿದೆ ಸದ್ಯದ ಮಟ್ಟಿಗೆ. ನೋಡೋಣ ಏನೆಲ್ಲ ಔಟ್ಕಮ್ ಬರುತ್ತೆ ಇಲ್ಲಿಂದ ಅಂತ.
ಸರಿ ಗೆಳೆಯರೆ, ಮಾರ್ಕೆಟ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಇದು ನಮ್ಗೆ ಈಗಾಗಲೇ ಚೆನ್ನಾಗಿ ಗೊತ್ತಿದೆ. ನೀವು ಇತ್ತೀಚೆಗೆ ಮಾರ್ಕೆಟ್ ಎಂಟರ್ ಆಗಿರೋರ್ಗೂ ಕೂಡ ಚೆನ್ನಾಗಿ ಗೊತ್ತಾಗಿದೆ. ಹಿಂದಿನಿಂದ ಇರೋರ್ಗಂತೂ ಇನ್ನೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಅಂದ್ರೆ ಇವನ್ನೆಲ್ಲ ನೋಡ್ಲೇಬೇಕು. ಆ ನಂತರನೇ ಒಳ್ಳೆ ರಿಟರ್ನ್ಸ್ ಸಿಗೋದು. ನಮ್ಮ ಫೋಕಸ್ ಏನಿದ್ರು ಫಂಡಮೆಂಟಲ್ಸ್ ಚೆನ್ನಾಗಿರುವಂತ ಸ್ಟಾಕ್ ಗಳ ಮೇಲಿರ್ಬೇಕು. ಆ ಪ್ರಯತ್ನವನ್ನ ನಾವು ಕಂಟಿನ್ಯೂ ಮಾಡ್ತಾ ಇರಬೇಕು. ಇನ್ವೆಸ್ಟೆಡ್ ಆಗಿರ್ಬೇಕು ಒಳ್ಳೆ ಷೇರುಗಳಲ್ಲಿ. ಆಗ್ಲೇ ನಮ್ಗೆ ಒಳ್ಳೆ ರಿಟರ್ನ್ಸ್ ಗಳಿಸುವಂತ ಅವಕಾಶ ಜಾಸ್ತಿ ಇರೋದು. ಸರಿ ಗೆಳೆಯರೆ, ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈ ಎಲ್ಲ ಅಪ್ಡೇಟ್ಗಳು ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.